ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಇಂದಿನ ಗೀತಾ ಸುನಾದದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ, ಇಂದು ನಾವು ಎರಡನೆಯ ಅಧ್ಯಾಯವಾಗಿರುವ ಸಾಂಖ್ಯ ಯೋಗದ ಅರವತ್ತೇಳನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಇಂದ್ರಿಯಾಣಾಂ ಹಿ ಚರತಾಂ ಯನ್ಮನೋನು ವಿಧೀಯತೆ ತದಸ್ಯ ಹರತಿ ಪ್ರಜ್ಞಾಂ ವಾಯುರ್ನಾವಮಿವಾಂಭಸಿ. ನಿಗ್ರಹಿಸದ ಇಂದ್ರಿಯದ ಹಿಂದೆ ಮನಸ್ಸನ್ನು ಬಿಡುವುದು ಗಾಳಿ ನೀರಿನಲ್ಲಿರುವ ಹಡಗನ್ನು ಒಯ್ಯುವಂತೆ ಇವನ ಪ್ರಜ್ಞೆಯನ್ನು ನಾಶ ಮಾಡುವುದು ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಎಂಥ ಅಪರೂಪದ ಮಾತು ಅಂತಂದ್ರೆ, ನಿಗ್ರಹಿಸದ ಇಂದ್ರಿಯದ ಹಿಂದೆ ಮನಸ್ಸನ್ನ ಬಿಡುವುದು ಅಂತಂದ್ರೆ ನಮ್ಮ ನಯನ, ನಮ್ಮ ಕಿವಿ, ನಮ್ಮ ಮೂಗು ಮತ್ತು ನಮ್ಮ ಬಾಯಿ, ಹಾಗೆ ನಮ್ಮ ಚರ್ಮ, ಈ ಪಂಚೇಂದ್ರಿಯ ಅನ್ನುವಂಥದ್ದೇನಿದೆ, ಈ ಪಂಚೇಂದ್ರಿಯಗಳನ್ನೆಲ್ಲ ಬಯಸುವಂಥದ್ದನ್ನ ನೀಡ್ತಾ ನೀಡ್ತಾ ಮನಸ್ಸು ಆ ಪಂಚೇಂದ್ರಿಯಗಳ ಹತೋಟಿಗೆ ಒಳಗಾಗಿ ಬಿಟ್ರೆ, ಈ ಹಡಗು ನೀರಿನಲ್ಲಿ ತೇಲ್ತಾ ಇರುವಾಗ ಆ ಹಡಗಿನಲ್ಲಿ ಇರುವಂತಹ ನಾವಿಕ ಎತ್ತ ಕಡೆ ಹೋಗಬೇಕು ಅಂಥೇಳಿ ನಿರ್ದೇಶನವನ್ನ ಕೊಟ್ಟು ಸಾಗೋದಕ್ಕಿಂತ ಗಾಳಿ ಯಾವ ಕಡೆ ಬೀಸ್ತಾ ಇದೆ ಆ ಕಡೆ ಹಡಗು ಹೇಗೆ ಚಲಿಸುತ್ತೋ ಹಾಗೆ ಮನಸ್ಸು ಇಂದ್ರಿಯಗಳ ಹತೋಟಿಗೆ ಬಿದ್ದು ಅದರಂತೆಯೇ ಚಲಿಸ್ಬಿಡುತ್ತೆ ಅನ್ನುವಂಥ ಮಾತನ್ನ ಕೃಷ್ಣ ತಿಳಿಸ್ತಾ ಇದ್ದಾನೆ. ಈ ಇಂದ್ರಿಯಗಳ ಹತೋಟಿಗೆ ಮನಸ್ಸು ಸಿಲುಕಿ ನಲುಗುವಂಥ ಮಾತನ್ನ ಕೃಷ್ಣ ಏನು ಇದೇ ಮೊದಲನೇ ಬಾರಿಗೆ ಹೇಳ್ತಾ ಇಲ್ಲ. ಹಲವಾರು ಬಾರಿ ಹಿಂದಿನ ಶ್ಲೋಕಗಳಲ್ಲಿ ನಮಗೆ ತಿಳಿಸಿದ್ದಾನೆ. ಇದನ್ನ ಪುನಃ ಪುನಃ ತಿಳಿಸ್ತಾ ಇದ್ದಾನೆ.
ನಾವು ಗಮನಿಸಬೇಕು, ಮತ್ತೊಂದು ಯೋಚನೆ ಕೂಡ ಮಾಡಬೇಕು. ನಾವು ಬಟ್ಟೆ ತುಂಬ ಕೊಳೆ ಆಗಿರುತ್ತೆ ಅಂತ ಇಟ್ಕೊಳ್ಳೋಣ. ಆ ಬಟ್ಟೆಯನ್ನು ನಾವು ಶುಚಿ ಮಾಡಬೇಕು ಅಂತಂದಾಗ ಒಂದು ಬ್ರಷ್ಷಿನ ಸಹಾಯದಿಂದ ಆ ಬಟ್ಟೆಯನ್ನು ಒಗಿಲಿಕ್ಕೆ ಕೂತಾಗ ಉಜ್ಜುತ್ತೇವೆ. ಆ ಉಜ್ಜುವಂಥ ಪ್ರಕ್ರಿಯೆ ಏನಿದೆ, ಬಟ್ಟೆಯನ್ನ ಬ್ರಷ್ನಿಂದ ಉಜ್ಜುವಂಥ ಪ್ರಕ್ರಿಯೆಯಲ್ಲಿ ಒಂದೇ ಒಂದು ಬಾರಿಗೆ ಹೀಗೆ ಉಜ್ಜಿಬಿಟ್ಟು ಬಿಡೋದಿಲ್ಲ. ಹಲವಾರು ಬಾರಿ ನಾವು ಬ್ರಷ್ಷಿನ ಮೂಲಕ ಬಟ್ಟೆಯನ್ನ ತೊಳಿತಾ ತೊಳಿತಾ ಹೋಗ್ತೇವೆ, ಹಲವಾರು ಬಾರಿ ಉಜ್ತೇವೆ. ಯಾಕಾಗಿ? ಬಟ್ಟೆ ಶುಭ್ರವಾಗಬೇಕು ಅಂತ. ಒಂದೇ ಒಂದು ಬಾರಿ ಬ್ರಷ್ನ ಸಹಾಯದಿಂದ ಉಜ್ಜಿಬಿಟ್ರೆ ಸರಿ ಹೋಗ್ತಿತ್ತಾ? ಇಲ್ಲ. ಎಲ್ಲಿವರೆಗೂ ಕೊಳೆ ಅನ್ನುವಂಥದ್ದು ಬಟ್ಟೆಯಿಂದ ಹೋಗ್ಬೇಕಾ ಅಲ್ಲಿವರೆಗೂ ನಾವು ಬ್ರಷನ್ನ ಉಜ್ತಾನೇ ಹೋಗ್ತೇವೆ. ಕೃಷ್ಣ ಕೂಡ ಇಲ್ಲ ಅದನ್ನೇ ಮಾತಾಡ್ತಾ ಇರುವಂಥದ್ದು. ಒಂದು ಸಲ ಹೇಳಿದ್ರೆ ಈ ಮನುಷ್ಯನ ಬುದ್ಧಿ ಸ್ವೀಕರಿಸಲ್ಲ. ಅದೊಂದು ರೀತಿ ಮನಸ್ಸೆಂಬುವುದು ಮರ್ಕಟವಿದ್ದಂತೆ. ಅವಾಗವಾಗ ತಿಳಿ ಹೇಳ್ತಾನೆ ಇರಬೇಕು, ಪುನಃ ಪುನಃ ಬುದ್ಧಿ ಮಾತನ್ನ ಹೇಳ್ತಲೇ ಇರಬೇಕು. ಅದಕ್ಕೆ ಕೃಷ್ಣನು ಕೂಡ ಇಂದ್ರಿಯಗಳ ಹತೋಟಿಗೆ ಮನಸ್ಸು ಹೋಗ್ಬಿಡುತ್ತಪ್ಪ, ನೀನದನ್ನ ಹತೋಟಿಯಲ್ಲಿ ಇಟ್ಕೊಳ್ಬೇಕು, ನಿನ್ನ ಬಂಧನದಲ್ಲಿ ಇಟ್ಕೊಳ್ಬೇಕು, ನಿನ್ನ ನಿಗಾದಲ್ಲಿ ಇಟ್ಕೊಳ್ಬೇಕು ಅಂತ ಹೇಳಿ ಪುನಃ ಪುನಃ ತಿಳಿಸ್ತಾ ಇರುವಂಥದ್ದು. ಯಾವಾಗ ನಾವು ಇಂದ್ರಿಯವನ್ನ ನಿಗ್ರಹಿಸದೆ ಅದು ಎಳೆದತ್ತ ಹೋಗುವೆವೋ ಆಗ ನಾವು ನಾಶವಾಗ್ತೀವಿ. ಇಂದ್ರಿಯ ತನಗೆ ಮುಂದೆ ಆಗುವಂಥದ್ರದ್ ಬಗ್ಗೆ ಯೋಚನೆ ಮಾಡೋದಿಲ್ಲ. ತತ್ಕಾಲಕ್ಕೆ ಯಾವುದು ಪ್ರಿಯವಾಗಿರುತ್ತೋ ಅದನ್ನ ಮಾತ್ರ ನೋಡುತ್ತೆ. ಅಂದ್ರೆ ಇವತ್ತು ನನಗೆ ಕಣ್ಣಿಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ, ಅದನ್ನು ತಗೊಂಡ್ಬಿಡೋದು. ಕಿವಿಗೆ ಇವತ್ತು ತುಂಬ ಚೆನ್ನಾಗಿ ಕೇಳಿಸ್ತಾ ಇದೆಯಾ, ಅದು ಒಳ್ಳೇದೋ ಕೆಟ್ಟದ್ದೋ ಗೊತ್ತಿಲ್ಲ, ಅದನ್ನು ಕೇಳಿಸ್ಕೊಂಡ್ಬಿಡೋದು. ಹಾಗೆ ಮೊದಲು ಸುಖಪಟ್ಟು ಅನಂತರ ಎಂದೆಂದಿಗೂ ಸಹಿಸಲಾರದ ವ್ಯಾಧಿಯಿಂದ ನರಳಬೇಕಾಗತ್ತೆ. ಅದಕ್ಕೆ ತುಂಬ ಉತ್ತಮವಾದಂಥ ಅತ್ಯುತ್ತಮವಾದಂಥ ಉದಾಹರಣೆ ಅಂತಂದ್ರೆ ನಮ್ಮ ಬಾಯಿ. ಈ ಆಹಾರದ ಟೆಂಪ್ಟೇಷನ್ನಿಗೆ, ಈ ಒಂದು ಪಾಶ್ಚಿಮಾತ್ಯ ಒಂದು ದೇಶೀಯ ಸಂಸ್ಕೃತಿಯಿಂದ ಬಂದಿರುವಂಥ ಪಿಜ್ಜಾ, ಬರ್ಗರ್ ಅಥವಾ ಹಲವಾರು ವಿಷಯುಕ್ತ ಪದಾರ್ಥಗಳಿಗೆ, ಪ್ರೊಸೆಸ್ಡ್ ಫುಡ್ ಅಂತ ನಾವೇನು ಹೇಳ್ತೀವಿ, ಚೀಸ್ ಯುಕ್ತ ಇರುವಂಥ ಆಹಾರಗಳಿಗೆ ನಾಲಿಗೆ ಒಳಪಟ್ಟು ಬಿಡುತ್ತೆ. ತಿಂದ್ಬಿಡೋಣ, ಇವತ್ತು ತುಂಬ ಚೆನ್ನಾಗಿದೆ, ಇವತ್ತೊಂದು ದಿವಸ ತಿಂದ್ಬಿಡೋಣ, ಮುಂದೆ ನೋಡ್ಕೊಳ್ಳೋಣಂತೆ, ಆಗಿದ್ದಾಗ್ಬೋದು. ಜ್ವರ ಬರುತ್ತಾ, ಒಂದು ಮಾತ್ರೆ ನುಂಗಿದ್ರಾಯ್ತು. ಇದು ತಿನ್ನೋದ್ರಿಂದ ಶೀತ ಆಗತ್ತಾ, ತಿಂದ್ಬಿಡೋಣ, ಶೀತದ ಮಾತ್ರೆ ನುಂಗಿದ್ರಾಯ್ತು ಅನ್ನುವಂಥ ಒಂದು ನಿರ್ಲಜ್ಜೆಯಲ್ಲಿ ನಿರ್ಲಕ್ಷ್ಯದ ವಹಿಸಿ ನಾವು ಮೊದಲು ಸುಖ ಪಟ್ಬಿಡೋಣ, ಆ ನಂತರ ಆಮೇಲೆ ಸಹಿಸಲಾರ್ದ ವ್ಯಾಧಿ ಬಂದ್ರೆ ಆಮೇಲೆ ನೋಡ್ಕೊಂಡ್ರಾಯ್ತು ಅಂತ ಹೇಳಿ ನಂತರ ನಾವು ನರಳಬೇಕಾಗತ್ತೆ. ಸಿಹಿ ಪದಾರ್ಥಗಳನ್ನ ನಮಗೆ ತಡ್ಕೊಳ್ಳಿಕ್ಕೆ ಆಗಲ್ಲ, ಕಂಡು ಕೂಡಲೇ ಆ ಸಿಹಿ ಪದಾರ್ಥಗಳನ್ನ ತಿನ್ನಬೇಕು ಅಂತೇಳಿ ಮನಸ್ಸೆಳೆಯುತ್ತೆ. ಆದರೆ ನಂತರ ಡಯಾಬಿಟಿಸ್, ಸಕ್ಕರೆ ಕಾಯಿಲೆಗಳಿಂದ ಒಳಪಡುವಂಥದ್ದು, ಆ ವ್ಯಾಧಿಯಿಂದ ನರಳಬೇಕಾಗಿರುವಂಥವನು ಅದೇ ಮನುಷ್ಯ.
ಉಪ್ಪು, ಹಲವಾರು ಮಸಾಲ ಪದಾರ್ಥಗಳನ್ನೆಲ್ಲ ತಿಂದುಬಿಡ್ತೀವಿ. ಆಮೇಲೆ ಬಿ ಪಿಯಿಂದ ನರಳುವಂಥದ್ದು ಅದೇ ಮನುಷ್ಯ. ಹಾಗಾಗಿ ಇಂದ್ರಿಯಗಳ ಹಿಂದೆ ಹೋಗಬೇಡಪ್ಪ, ಇಂದ್ರಿಯಗಳ ಹಿಂದೆ ಮನಸ್ಸನ್ನ ಬಿಡಬೇಡಪ್ಪ. ಅದು ಹೇಗಾಗತ್ತೆ ಅಂತಂದ್ರೆ, ಗಾಳಿ ತಳ್ಳಿದತ್ತ ದೋಣಿಯನ್ನು ಬಿಡುತ್ತಿದ್ದರೆ ಅದು ಯಾವುದೋ ಒಂದು ಬಂಡೆಗೆ ಹೊಡೆದು ಮುಳುಗಿ ಹೋಗಬಹುದು ಅಂತ ಕೃಷ್ಣ ಹೇಳ್ತಾ ಇದ್ದಾನೆ. ಗಾಳಿ ತಳ್ಳಿದ ಕಡೆ ದೋಣಿನ ಬಿಡ್ತಾ ಹೋದ್ರೆ ಯಾವುದೋ ಒಂದು ಬಂಡೆಗೆ ಅಪ್ಪಳಿಸಿ ಅಲ್ಲಿಂದ ಮುಳುಗ್ಬಿಡ್ಬೋದು. ಹಾಗಾಗಿ ಒಳ್ಳೆಯ ನಾವಿಕ ಅನ್ನಿಸ್ಕೊಂಡಿರುವಂಥವನು ಬೀಸುವ ಗಾಳಿಯಿಂದ ಪ್ರಯೋಜನ ಪಡೆಯುತ್ತಾನೆಯೇ ಹೊರತು ಅದು ಯಾವ ಕಡೆ ಬೀಸುತ್ತೆ ಆ ಕಡೆ ಹೇಳ್ದಂತೆ ಕೇಳ್ಕೊಂಡು ಹೋಗೋದಿಲ್ಲ. ಹಾಗಾಗಿ ಗಾಳಿಯನ್ನ ತನಗೆ ಹೇಗೆ ಬೇಕೋ ಹಾಗೆ ಉಪಯೋಗಿಸ್ಕೊಳ್ತಾನೆ. ಹೇಗೆ ನಾವು ಯೋಚನೆ ಮಾಡ್ಬೋದು. ಮುಂಚೆ ಹಡಗಿನಲ್ಲಿ ಒಂದು ದೊಡ್ಡ ಬಟ್ಟೆಯನ್ನ ಕಟ್ತಾ ಇದ್ರು. ಯಾಕಾಗಿ ಕಟ್ತಾ ಇದ್ರು? ಗಾಳಿ ಯಾವ ಕಡೆಯಿಂದ ಬೀಸ್ತಿದ್ಯೋ ಅದರ ವಿರುದ್ಧ ಮಾರ್ಗವಾಗಿ ನಾವು ಯಾವ ಕಡೆಗೆ ಹೋಗ್ಬೇಕಾಗಿದ್ಯೋ ಆ ಕಡೆಗೆ ಅದನ್ನ ಆನಿಸ್ಕೊಂಡಾಗ ಅತ್ತ ಕಡೆ ನಮ್ಮ ಹಡಗನ್ನ ಚಲಿಸುವಂಥ ರೀತಿನಲ್ಲಿ, ದೋಣಿಯನ್ನ ಚಲಿಸುವಂಥ ರೀತಿನಲ್ಲಿ ಮಾಡಬಹುದಾಗಿತ್ತು. ಹಾಗೆ ಜ್ಞಾನಿಯಾದವನು ಕೂಡ ಇಂದ್ರಿಯಗಳಿಗೆ ವಶಪಡಿಸ್ಕೊಳ್ಳಿಕ್ಕಾಗದೆ ನರಳ್ತಾ ಇದ್ರೆ, ಬದಲಾಗಿ ಇಂದ್ರಿಯಗಳನ್ನ ಯಾವುದನ್ನು ಉಪಯೋಗಕ್ಕೆ ಬರ್ದೇ ಇರೋ ಹಾಗೆ ತೆಗೆದಿಟ್ಟು ಬಿಡೋದಲ್ಲ, ಬದಲಿಗೆ ಇಂದ್ರಿಯಗಳನ್ನ ತನ್ನ ಬದುಕಿಗೆ, ತನ್ನ ಜೀವನಕ್ಕೆ, ತನ್ನ ಪ್ರಾಪಂಚಿಕ ವ್ಯಾವಹಾರಿಕ ಜೀವನಕ್ಕೆ ಹೇಗೆ ಬೇಕೋ ಹಾಗೆ ಸಕಾರಾತ್ಮಕವಾಗಿ ಉಪಯೋಗಿಸ್ಕೊಳ್ಳುವಂಥ ಜಾಣ್ಮೆಯನ್ನ ಪಡಿಬೇಕು ಅನ್ನುವಂಥದ್ದು ಇಲ್ಲಿ ಕೃಷ್ಣನ್ ಮಾತು. ಇಂದ್ರಿಯ ಹೇಳಿದಂತೆ ಕೇಳುವವನ ಬುದ್ಧಿ ನಾಶವಾಗತ್ತೆ. ಈ ದುರ್ಬುದ್ಧಿ ನಮಗೆ ಹೇಗೆ ಮಾರ್ಗದರ್ಶನ ಮಾಡಬಲ್ಲದು ಅಂತಂದ್ರೆ, ಶ್ರೀರಾಮಕೃಷ್ಣರು ಒಂದು ಸುಂದರವಾದ ಉಪಮಾನವನ್ನ ಕೊಡ್ತಾ ಇದ್ದಾರೆ. ಅದನ್ನ ನಮ್ಮ ಸ್ವಾಮಿ ಸೋಮನಾಥಾನಂದರವರು ಗೀತಭಾವಧಾರೆಯ ಎನ್ನುವ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಯಾರಿಗಾದ್ರೂ ದೆವ್ವ ಮೆಟ್ಕೊಂಡ್ರೆ ಅವ್ರ ಮೇಲೆ ಮಂತ್ರಾಕ್ಷತೆಗಳನ್ನ ಎರಚಿ ದೆವ್ವ ಬಿಡಿಸ್ತಾರೆ. ಆದ್ರೆ ಮಂತ್ರಾಕ್ಷತೆಯ ಒಳಗೇ ದೆವ್ವ ಮೆಟ್ಕೊಂಡ್ಬಿಟ್ರೆ ಅದನ್ ಬಿಡಿಸೋದು ಹೇಗಪ್ಪ? ಹಾಗಾಗಿ ಬುದ್ಧಿಯನ್ನ ಉಪಯೋಗಿಸಿ ನಾವು ಕಷ್ಟದಿಂದ ಪಾರಾಗಲು ಯತ್ನಿಸುತ್ತೇವೆ. ಆದ್ರೆ ಆ ಬುದ್ಧಿಯೇ ಕುಲಗೆಟ್ಟು ಹೋಗ್ಬಿಟ್ಟಿದ್ರೆ ಇನ್ನು ನಾವು ಪಾರಾಗೋದು ಹೇಗೆ? ಹಾಗಾಗಿ ಇಂದ್ರಿಯಗಳನ್ನ ನಮ್ಮ ಹತೋಟಿಯಲ್ಲಿಯೇ ಇಟ್ಕೊಂಡು ಆ ಮೂಲಕ ನಾವು ಪ್ರಾಪಂಚಿಕ ಜೀವನವನ್ನ ನಡೆಸಿದಾಗ ಗಾಳಿ ನಮಗೆ ಶತ್ರುವಾಗಲ್ಲ. ಹಡಗನ್ನ ಹೇಗೆ ನಾವು ಯಾವ ಮಾರ್ಗದರ್ಶನದಲ್ಲಿ, ಯಾವ ದಿಕ್ಸೂಚಿಯಲ್ಲಿ, ಯಾವ ದಿಕ್ಕಿನಲ್ಲಿ ಸಾಗಬೇಕು ಅನ್ನುವಂಥ ಮೂಲಕ ಗಾಳಿಯಿಂದ ಹೇಗೆ ಪ್ರಯೋಜನ ಪಡಿತೀವೋ ಹಾಗೆ ನಾವು ಕೂಡ ಬದುಕಿನಲ್ಲಿ ಇಂದ್ರಿಯಗಳಿ ಇಂದ್ರಿಯಗಳು ಯಾವತ್ತೂ ನಮ್ಮ ಶತ್ರುವಲ್ಲ. ಆದರೆ ಆ ಇಂದ್ರಿಯಗಳನ್ನೇ ನಮ್ಮ ಪ್ರಾಪಂಚಿಕ ಬದುಕಿಗೆ, ಆ ಪ್ರಾಪಂಚಿಕವಾದಂಥ ಅನುಭವಕ್ಕೆ ನಿರಾಕಾರವಾಗಿ ಬದುಕುವಂಥ ರೀತಿಗೆ ನಾವದನ್ನು ಸಕಾರಾತ್ಮಕವಾಗಿ ಸಗುಣ ರೂಪದಲ್ಲಿ ಬಳಸ್ಕೊಂಡಾಗ ಈ ಭವಬಂಧನಗಳನ್ನು ಬಿಡಿಸಿ ಮೋಹ ಪಾಶಗಳಿಂದ ಹೊರತಾಗಿ ಆ ಭಗವಂತನ ಒಂದು ದಿವ್ಯ ಸಾನ್ನಿಧ್ಯವನ್ನ ಪಡಿಲಿಕ್ಕೆ ಇಂದ್ರಿಯಗಳ ಉಪಯೋಗದಿಂದಲೇ ನಾವು ಬದುಕಬಹುದು ಅನ್ನುವಂಥ ಒಂದು ಸೂಕ್ಷ್ಮ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಅದಕ್ಕೆ ಮುದ್ದುರಾಮ ಕೂಡ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಮೆಲ್ಲ ಸುಳಿವುದು ಎದೆಯ ಹಮ್ಮು ಬಿಮ್ಮಿನ ಪೊಗರು, ಮೆಲ್ಲ ಸುಳಿವುದು ಎದೆಯ ಹಮ್ಮು ಬಿಮ್ಮಿನ ಪೊಗರು, ಎಳೆನಾಗ ಹರಿವಂತೆ ಹಸಿರ ಬಯಲಲ್ಲಿ, ರೂಪ ಯೌವನ ಕೂಡೆ ದುರ್ಗತಿಗೆ ಎಳೆಯುವುದು, ರೂಪ ಯೌವನ ಕೂಡೆ ದುರ್ಗತಿಗೆ ಎಳೆಯುವುದು, ಸೊಕ್ಕು ಸುಗತಿಯ ತರದೋ ಮುದ್ದುರಾಮ, ಸೊಕ್ಕು ಸುಗತಿಯ ತರದೋ ಮುದ್ದುರಾಮ. ಎದೆಯಲ್ಲಿ ಹಮ್ಮು ಬಿಮ್ಮು ಪೊಗರು ಇವೆಲ್ಲ ಮೆಲ್ಲಗೆ ಸುಳಿದು ಬಿಡುತ್ತೆ. ನಾವೆಲ್ಲದನ್ನ ಹೊರತಾಗಿ ಜೀವನವನ್ನ ನಿಷ್ಕಲ್ಮಶವಾಗಿ ನಡೆಸೋಣ ಅಂಥೇಳಿ ಹೊರಟರು ಕೂಡ ಆಗಾಗ ನಾವು ಇಂದ್ರಿಯದ ಒಂದು ದುರಾಸೆಗೆ ಒಳಪಟ್ಟು ನಾವು ಅದರ ಹತೋಟಿಗೆ ಹೋಗ್ಬಿಡ್ತೇವೆ. ಅದು ಎಳೆನಾಗ ಹರಿವಂತೆ ಹಸಿರ ಬಯಲಲ್ಲಿ. ಹಾಗಾಗಿ ಸೊಕ್ಕು ಸುಗತಿಯ ತರದೋ ಮುದ್ದುರಾಮ ಅಂತ ಹೇಳಿ ತುಂಬ ಒಂದು ಮಾರ್ಮಿಕವಾದಂಥ ಮಾತನ್ನ ನಮಗೆ ಮುದ್ದುರಾಮ ತಿಳಿಸ್ತಾ ಇದ್ದಾನೆ. ನಮಗೆ ಒಳ್ಳೆಯ ಗತಿ ಸುಗತಿ ಬರಬೇಕು ಅಂತಂದ್ರೆ ಸೊಕ್ಕು ಯಾವುದೇ ಕಾರಣಕ್ಕೂ ಕೂಡ ನಮ್ಮೊಳಗಡೆ ತರಲಿಕ್ಕೆ ನಾವು ಬಿಡ್ಕೊಡ್ದು. ಅತ್ತ ಕಡೆ ನಮ್ಮ ಚಿತ್ತ ಸದಾ ಇರಲಿ ಅನ್ನುವಂಥದ್ದೇ ಮುದ್ದುರಾಮನ ಮಾತು ಮತ್ತು ಕೃಷ್ಣನ ಮಾತು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.